ಅಲ್ಲ, ಇದು ಪರಿಹಾರ ಕೊಟ್ಟು ಅಲ್ಲ ಅಲ್ಲ
ಹೂನಪ್ಪ, ಅಲ್ಲಿ
ಹೋಗ್ಬಿಡುತ್ತೆ ಅಂತ ಕಂಟಿನ್ಯೂ ಹೋಗ್ಬಿಡುತ್ತೆ ಸರ್.
ಸುದ್ದಿ ಹೋಗ್ಬಿಡುತ್ತೆ ಅಂತ.
ಅದ್ರ ಮೇಲೆ ಹೋಗಿದ್ದು ಇಲ್ಲಿಗೆ
ನಿಮ್ಮ ಕೈಯಲ್ಲಿ ಸಿಕ್ಕೊಂಡು ನಾನು ಯಾವನು ಬದುಕಲ್ಲಲ್ಲಿ. ಹಾಂ, ಅವನ ಹೆಸರೇನಪ್ಪ?
ಚಂದ್ರಶೇಖರ್.
ಒಬ್ಬ ಪ್ರಾಮಾಣಿಕ ಅಧಿಕಾರಿ ಚಂದ್ರಶೇಖರ್ ಅವರು ಆತ್ಮಹತ್ಯೆ ಮಾಡಿಕೊಂಡಿದ್ದು ನೋಡಿದ ನಂತರ ಒಂದು ನೋವು, ಇನ್ನೊಂದು ಸಂತೋಷ. ನೋವು ಯಾವುದಕ್ಕೆ ಅಂತಂದರೆ, ಇಷ್ಟು ಪ್ರಾಮಾಣಿಕ ಅಧಿಕಾರಿ ಆತ್ಮಹತ್ಯೆ ಮಾಡಿಕೊಂಡಲ್ಲ ಅಂತ. ಸಂತೋಷ ಯಾಕೆ ಅಂದರೆ, ಇಷ್ಟು ದೊಡ್ಡ ಉನ್ನತೆಯಲ್ಲಿ ಉದ್ರು ಉದ್ ಹುದ್ದೆಯಲ್ಲಿ ಇದ್ದರೂ ಕೂಡ ಅವ್ರ ಮನೆಗೆ ಬಂದು ನೋಡಿದಾಗ ಅವ್ರ ಹೆಂಡತಿಯ ಒಡವೆಯನ್ನು ಬ್ಯಾಂಕಲ್ಲಿ ಒತ್ತೆ ಇಟ್ಟು ಸುಮಾರು ಇಪ್ಪತ್ತು ಲಕ್ಷ ರೂಪಾಯಿ ತನಕ ಸಾಲ ತಗೊಂಡು ಜೀವನ ನಡೆಸ್ತಾ ಇದ್ದಾರೆ ಅಂತಂದರೆ ಇದಕ್ಕಿಂತ ಪ್ರಾಮಾಣಿಕತೆಗೆ ಇನ್ನೊಂದು ಬೇಕಾ? ನಂಗೆ ಅರ್ಥ ಆಗಲ್ಲ. ಅದಕ್ಕೋಸ್ಕರ ನಾನು ರಾಜ್ಯ ಸರ್ಕಾರಕ್ಕೆ ಒತ್ತಾಯ ಮಾಡೋದು ಇಷ್ಟೇ. ಒಂದು, ಇಬ್ಬರು ಮಕ್ಕಳು ಓದ್ತಾ ಇದ್ದಾರೆ. ಓದ್ತಾ ಇರೋಂಥ ಮಕ್ಕಳಿಗೆ ಅವ್ರ ಮನೆಗೊಂದು ನೌಕರಿ ಕೊಟ್ಟು ಓದಿಸೋದಕ್ಕೆ ಪೂರ್ಣ ಅವರಿಗೆ ನೆರವು ನೀಡಬೇಕು ಅನ್ನೋದು ಒಂದು ಅಪೇಕ್ಷೆ. ಎರಡನೇದು, ಇಷ್ಟು ಬಡತನ ಇರೋಂಥ ಈ ಮನೆಗೆ ಕನಿಷ್ಠ ಒಂದು ಐವತ್ತು ಲಕ್ಷ ರೂಪಾಯಿನಾದ್ರು ಕೂಡ ರಾಜ್ಯ ಸರ್ಕಾರ ತಕ್ಷಣ ಪರಿಹಾರ ಕೊಡಬ ಕೊಡಬೇಕು ಅನ್ನೋದು ಒತ್ತಾಯ. ನಾನು ರಾಜ್ಯ ಸರ್ಕಾರಕ್ಕೆ ಯಾಕೆ ಇದನ್ನು ಒತ್ತಾಯ ಮಾಡ್ತಿದ್ದೀನಿ ಅಂದರೆ, ಈ ಒಂದು ಮನೆಗೆ ಭೇಟಿ ನೀಡಿದ ನಂತರ ಆ ಮನೆ ನಮ್ಮೆಲ್ಲರೂ ಕೂಡ ಮುಂಚೆಯಿಂದನೂ ಕೂಡ ಭಾಳ ಹತ್ತಿರದ ಮನೆ. ಅದಕ್ಕೋಸ್ಕರ ನಾನು ಹೇಳೋದೇನು ಅಂದರೆ, ಮಾನ್ಯ ಮುಖ್ಯಮಂತ್ರಿಗಳು, ಮಾನ್ಯ ಗೃಹ ಮಂತ್ರಿಗಳು ನಿನ್ನೆ ಬಂದೋಗಿ ತುಂಬ ಸಂತೋಷ. ನಾನು ಇದನ್ನು ರಾಜಕಾರಣಕ್ಕೆ ಬೆರೆಸೋದಕ್ಕೆ ಇಷ್ಟಪಡಲ್ಲ. ತೊಂದರೆಯಲ್ಲಿರೋಂಥ ಮನೆಗೆ ತಕ್ಷಣ ಚುನಾವಣಾ ನೀತಿ ನಿಯಮ ಇವೆಲ್ಲ ಕೂಡ ಮುಗಿದ ನಂತರ, ಆರನೇ ತಾರೀಕು ಮುಗಿದ ನಂತರ ಅವ್ರು ಐವತ್ತು ಲಕ್ಷ ರೂಪಾಯಿ ಚೆಕ್ಕನ್ನು ತಕ್ಷಣ ಕಳಿಸ್ಕೊಡ್ಬೇಕು ಅಂತ ಒತ್ತಾಯ ಮಾಡ್ತೇನೆ. ಅವ್ರು ಕೊಡ್ತಾರೆ ಅನ್ನೋಂಥ ವಿಶ್ವಾಸ ನನಗಿದೆ.
ಇಷ್ಟರ ಮಟ್ಟಿಗೆ ಕೊಡಲಿಲ್ಲ ಅಂತಂದರೆ ಅವ್ರ ಬಡತನವನ್ನು ನೋಡಿಕೊಂಡು ನಾವು ಸುಮ್ಮನೆ ಕೂತ್ಕೊಳಕ್ಕಾಗಲ್ಲ. Shivamogga ನಗರದ ಜನರ ಮುಖಾಂತರ ನಾವೆಲ್ಲರೂ ಒಟ್ಟಿಗೆ ಸೇರಿ ಹಣ ಸಂಗ್ರಹ ಮಾಡಿ ಅವ್ರಿಗೆ ಐವತ್ತು ಲಕ್ಷ ರೂಪಾಯಿ ಹಣವನ್ನು ಕೊಡಬೇಕು ಅನ್ನೋಂಥ ತೀರ್ಮಾನವನ್ನು ಕೂಡ ನಾವು ಇವತ್ತು ತಗೊಂಡಿದ್ದೇವೆ. ಹೀಗಾಗಿ ಮಾನ್ಯ ಮುಖ್ಯಮಂತ್ರಿಗಳು ಬೇಕಾದಷ್ಟು ಪರಿಹಾರಕ್ಕೆ ಕೊಡೋಕ್ಕೆ ಅವಕಾಶ ಇರೋಂಥ ಈ ಸಂದರ್ಭದಲ್ಲಿ ಅವರು ಈ ದಿಕ್ಕಲ್ಲಿ ಹಣವನ್ನು ರಾಜ್ಯ ಸರ್ಕಾರದಿಂದ ಒಂದು ಐವತ್ತು ಲಕ್ಷ ರೂಪಾಯಿನಾದ್ರು ಕೂಡ ಬಿಡುಗಡೆ ಮಾಡಬೇಕು ನಾನು ಈ ಸಂದರ್ಭ ಒತ್ತಾಯ ಮಾಡ್ತೀನಿ.
ಒಂದು ತನಿಖೆ ಕೂಡ, ಒಂದು ಪಾರದರ್ಶಕ ಒಂದು ತನಿಖೆ ಕೂಡ ಆಗಬೇಕು. ಆ ಕುಟುಂಬಕ್ಕೆ ಒಂದು ನ್ಯಾಯ ಕೂಡ ಸಿಗಬೇಕು.
ಉಳಿದೆಲ್ಲ ನಾನು ಪತ್ರಿಕಾಗೋಷ್ಠಿಯಲ್ಲಿ ಹೇಳ್ತೀನಿ, ಆಮೇಲೆ ಹೇಳ್ತೀನಿ.
ತಗೊಳ್ರ, ನಾನು ನೋಡ್ತೀನಿ ಎಲ್ಲಿ ಬರುತ್ತೆ ಅಂತ. ನಾನು
ಅಣ್ಣ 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 ಅಣ್ಣ.
ಇಲ್ಲಿ ಇಲ್ಲಿ
ಇಲ್ಲ ಇಲ್ಲ, ಈ ಕಡೆ ಬರ್ರಿ.
ಕಟ್ ಮಾಡಕ್ಕೆ ನಾನು ಹೋಗ್ತೀನಿ ಬಿಡ ಅತ್ತಿಗೆ.
ಹ್ಞೂ ಬರ್ರಿ. ಏ
ನೀನ್ ಹೇಳಕಣ, ಈ ಕಡೆ ಬಾರ ನೀನು. ಬಾರಣ ಇತ್ಲಾಗೆ ನಿನಗೆ ಬರಕ್ ನಾ ತಗೊಂಡಿದ್ದೀನಿ ಇಲ್ಲಿ. ಗೋಪಾಲ, ಈ ಕಡೆ ಬಾ, ಈ ಕಡೆ ಬಾ.
ಅಣ್ಣ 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 ಗೋಪಾಲಣ್ಣ.
ಮೊನ್ನೆಲ್ಲ ಬರ್ರಿ ಬರ್ರಿ ಕರೆದು ಬಂದಿಲ್ಲ ನಾನು.
ಈ ಕೇಳು.
ನಿಮ್ಮಮ್ಮ.
ಸರಿ, ಒಂದು ನಿಮಿಷ.
ನಿಮಿಷ.